ಅಮ್ಮ ಅಮ್ಮ ಮಮ್ಮಿ ಹ್ಯಾಪಿ ಆಡಿತೀರಿ.
ಹ್ಯಾಪಿ ಆನಿವರ್ಸರಿ ಅಲ್ಲ, ಹ್ಯಾಪಿ ವುಮೆನ್ಸ್ ಡೇ ಹೇಳು ಮಮ್ಮಗೆ.
ಅಮ್ಮ ಅಮ್ಮ ಬರ್ತಡೇ.
ಬರ್ತಡೆಗೆ ಇದು ಗಿಫ್ಟಾ? ಇರೋ, ಇದು ಏನೇನು ಏನು ಕೊಟ್ಟವ್ರ ಫಾರಮ್ಮ?
ತೆಟ್ಟು.
ಇಡೋಗಲ್ಲಿ ಅವ್ವ ತಣ್ಣಗೈತೆ. ತಗೊಬರೋಗ ಏನೇನು ಬುಕ್ ಮಾಡಿದ್ ಪಪ್ಪ ನೋಡೋಣ. ಎಲ್ಲಿ ಏನೇನು? ಓಕೆ ಓಕೆ, ತರಕಾರಿ ಕಟ್ ಮಾಡ್ಕೊಡಿ, ತರಕಾರಿ ಉಪ್ಪಿಟ್ಟೆ ಮಾಡ್ತೀನಿ. ವಾ, ಅವಳು ಕಿತಾಪತಿ ನೋಡು, ಅದ್ರೊಳಗೆ ಕುತ್ಕೊಳಕ್ ಹೋಯ್ತವಳೆ. ಅರ್ಧೋಯ್ತು ಅರ್ಧೋಯ್ತು, ಇರು ಕೂರಿಸ್ತೀನಿ, ಇರು, ಅರ್ಧೋಯ್ತು. ಕುತ್ಕೊಳಕ್ ಬತ್ತೆ ಇಲ್ಲ. ಪಪ್ಪನ್ ತಗ ಬಾ, ಕೂರ್ಸುತ್ತೆ ಬಾ, ಪಪ್ಪನ್ ತಗ ಬಾ, ಅರ್ಧೋಗುತ್ತೆ.
ಇದು ದೊಡ್ಡದು.
ಸುಮ್ಮನೆ ವಿಶ್ ಮಾಡಕ್ಕಷ್ಟೇ, ವುಮೆನ್ಸ್ ಡೇ.
ಇದು ದೊಡ್ಡ.
ನಾನೆಲ್ಲ ಲಾಟ್ರಿ ಗಿಟ್ರಿ ಹೊಡೆಯುತ್ತೆ ಅನ್ಕಂಡೆ.
ಅಮ್ಮ, ಇದು ನನಗೆ ತೋಟ ತೋಟಿಲ್ಲ.
ಆಯ್ತು, ಕೂರ್ಸು ಪಪ್ಪ, ಅವಳು ಕುತ್ಕೋಬೇಕಂತೆ.
ಇದು.
ತರಕಾರಿ ಉಪ್ಪಿಟ್ಟು ರೆಡಿ. ಸರಿ, ಗಮ್ಮಂತ ಐತಲ್ವಾ? ಗಮ್ಮಂತ ಐತಾ? ಬಿಸ್ಕೆಟ್ ಬೇಡ ಮಗ್ಳ, ಫಸ್ಟು ನಮ್ಮ ಚರಿಗೆ ಹಾಕ್ತೀನಿ, ಓಕೆನಾ? ಸರಿ, ನಿನಗೆ. ಸರಿಗೆ ಟೇಸ್ಟ್ ನೋಡಿ ಹೆಂಗೈತೆ ಹೇಳವ. ಸುಡ್ತೈತೆ ಮುದ್ದು, ಒಂಚೂರು ತಿಂದು ಹೇಳು. ಹಾಕಿ ಪಪ್ಪ, ಟೇಸ್ಟ್ ಹೇಳು ಹೆಂಗೈತೆ ಅಂತ ಟೇಸ್ಟ್ ನೋಡಿ ಹೇಳು.
ಅಮ್ಮ ಚೆನ್ನಾಗಿದೆ.
ಮಮ್ಮ ಚೆನ್ನಾಯ್ತಾ? ನಿಂಗೆ ಇಷ್ಟ ಆಯ್ತಾ ಮುದ್ದು ಉಪ್ಪಿಟ್ಟು? ಚೆನ್ನಾ ಹಾಂ, ಅದು ಬಿಡು, ಫ್ಯಾನ್ ಹಾಕಿದ್ದೀನಿ, ಒಣಗುತ್ತೆ. ಈಗ ಪಪ್ಪ ಟೇಸ್ಟ್ ಹೇಳುತ್ತೆ ಇರು. ಐತೆ.
ಚೆನ್ನಾಗಿದೆ.
ಉಪ್ಪಿನಕಾಯಿ ಕೊಡ್ಲಾ, ಮೊಸರು ಹಾಕಿತ್ತೀರಾ?
ನೋಡೋಣ.
ಚೆನ್ನಾಯ್ತಾ?
ಹಾಂ.
ನಾನು ಒಂದ್ಸಲ ಟೇಸ್ಟ್ ನೋಡ್ತೀನಿ.
ಚೆನ್ನಾಗಿ ನಂದು.
ನಿಂದು ಚೆನ್ನಾಯ್ತಾನಪ್ಪ? ಇಷ್ಟ ಆಯ್ತಾ?
ಅಮ್ಮ ದಪ್ಪ.
ಏನು ಸೈಡಲ್ಲೆಲ್ಲ ಇದು ಧೂಳು?
ಅಯ್ಯೋ, ಧೂಳಲ್ಲ ಅದು. ಸೂಪರ್ ಆಗೈತಲ್ಲ?
ನಾನು ಬಟಾಟೆಯು
ಹ್ಞೂ.
ನನಗೂ ಇಷ್ಟ ಆಯಿತು.
ತೆತ್ತಾಟೆಯು ನೋಡ್ತೀನಿ.
ಏನಮ್ಮ?
ನಾನು ತೆತ್ತಾಟೆಯು ಬಟಾಟೆ ನೋಡ್ತೀನಿ.
ಏನು ಹೇಳ್ತಾನೆ ಏನೋ ನೋಡು, ನಂಗೇನು ಅರ್ಥ ಆಗಲಿಲ್ಲ. ವುಮೆನ್ಸ್ ಡೇ ಗಿಫ್ಟ್ ಕೊಡಿ.
ಯಾವುದು ಗಿಫ್ಟು? ವುಮೆನ್ಸ್ ಡೇಗೆ ಏನು ಗಿಫ್ಟ್ ಕೊಡ್ತಾ ಇದೀಯ ನೀನು ನನಗೆ?
ಇದು.
ಕೊಡು. ಇದು ವುಮೆನ್ಸ್ ಡೇಗೆ ಗಿಫ್ಟು ನನಗೆ. ಹಾಂ, ಇದು ಯಾರು ಗಿಫ್ಟ್ ಕೊಡೋಕೆ ಹೇಳಿದ್ದು? ಪಪ್ಪಂತ ಗಿಫ್ಟ್ ಕೊಡಿಸು. ಪಪ್ಪ ನನಗೆ ಆ್ಯನಿವರ್ಸರಿಗೂ ಗಿಫ್ಟ್ ಕೊಟ್ಟಿಲ್ಲ, ವ್ಯಾಲೆಂಟೈನ್ಸ್ ಡೇಗೂ ಗಿಫ್ಟ್ ಕೊಟ್ಟಿಲ್ಲ. ಈಗ ನೆಕ್ಸ್ಟ್ ಮಂತ್ ನನ್ನ ಬರ್ಡೇ, ನನ್ನ ಬರ್ಡೇಗೂ ಗಿಫ್ಟ್ ಕೊಡಲ್ಲ ನಂಗೆ ಗೊತ್ತು.
ಅಮ್ಮ,
ಇವತ್ತು ವುಮೆನ್ಸ್ ಡೇ, ಪಪ್ಪನ ಹತ್ರ ಗಿಫ್ಟ್ ಇಸ್ಕೊಡು. ನೋಡಿ, ಔಟ್ ಸೈಡ್ ಹೋಗೋಣ ಪಪ್ಪ, ಮಮ್ಮಗೆ ಏನು ಬೇಕೋ ತಕ್ಕೊಡು ಅಂತ ಕೇಳು.
ನನಗೆ ಏನಾಯಿತು ಕೊಡು.
ನಿನಗೆ ಯಾಕೆ ತಕ್ಕೊಡ್ತಾರೆ? ಪಪ್ಪಗೆ ಹೇಳು.
ಸರಿ ಸರಿ, ಪಪ್ಪ ಹತ್ರ ದುಡ್ಡು ಇಲ್ಲ, ಇದೇ ಗಿಫ್ಟ್ ತಗೊಮ್ಮ.
ಸರಿ, ಗಿಫ್ಟ್ ಇಸ್ಕೊಡು ಪಪ್ಪ ಹತ್ರ. ನಡಿ ಪಪ್ಪ, ಔಟ್ ಸೈಡ್ ಹೋಗೋಣ, ನಾನು ಮಮ್ಮಗೆ ಗಿಫ್ಟ್ ಕೊಡ್ಸೋಣ ನಡಿ ಪಪ್ಪ ಅಂತ ಕೇಳು.
ನನಗೆ ಅಲ್ಲಿ ಕಿಟ್ಟು ತೊಟ್ಟು ಅಲ್ಲಿ ಒಬ್ಬ ತೊಟ್ಟು ನಂಟು ದಾಳ ಒಬ್ಬಸು.
ಇವಳು ನೋಡು, ಅವಳು ಎಷ್ಟು ಚೆನ್ನಾಗಿ ಹೇಳ್ತಾಳೆ ಪಾಪ. ಅವಳು ಏನಂತ ಅರ್ಥ ಆಯ್ತಾ ನಿಂಗೆ? ನಿನಗೆ ಗಿಫ್ಟ್ ಕೊಡ್ಸಕ್ಕೆ ಅಲ್ಲಿ ಹೋಯ್ತೀವಲ್ಲ, ಅಲ್ಲಿ ನನಗೆ ಬಬಲ್ಸ್ ಕೊಡ್ಸ್ಬೇಕಂತ ಅವಳಿಗೆ. ಆ.
ಬೊಬ್ಬಸ್ ತಾಳೆ ನನ್ನ ಬಾಬಾ ನಂದು ಬೊಬ್ಬಸ್ ತೊಟ್ಟು ಅಲ್ಲಿ ಚಿಕ್ಕ ತೊಟ್ಟು ಹೋಗ್ತದೆ ಅಲ್ಲಿ ಬೊಬ್ಬಸ್ ತೊಟ್ಟು.
ಅವಳದು ಬಬಲ್ಸ್ನ ಪಾವ ಹೊತ್ಕೋಯ್ತಂತೆ, ಅದಕ್ಕೆ ಖಾಲಿ ಅಂತೆ. ಗಿಫ್ಟ್ ಕೊಡ್ಸಕ್ ಹೋಯ್ತೀರಂತಲ್ಲ ನೀವು ನನಗೆ, ಅಲ್ಲಿ ಅವಳಿಗೆ ಬಬಲ್ಸ್ ಕೊಡಿಸ್ಬೇಕಂತೆ.
ತಾ ತಾ ತಾ.
ಇದ್ಯಾವ ನ್ಯಾಯ? ಏನ್ ಗಿಫ್ಟ್ ಕೊಡಿಸ್ತೀಯಾ? ಪಪ್ಪಗೆ ಹೇಳು, ಏನ್ ಪಪ್ಪ ಗಿಫ್ಟ್ ಕೊಡಿಸ್ತೀಯ ಮಮ್ಮಗೆ ಅಂತ.
ಇದು ಪಪ್ಪ, ಇದು ಅಮ್ಮ, ಇದು ಮಮ್ಮ, ಇದು ಬೊಮ್ಮ, ಇದು ಸರಿ, ಇದು ಬೊಮ್ಮ, ಇದು
ಅಲ್ಲ, ಪಪ್ಪ ಏನ್ ಗಿಫ್ಟ್ ಕೊಡ್ಸುತ್ತೆ ಕೇಳು ನಂಗೆ. ಪಪ್ಪ ಏನ್ ಕೊಡಿಸ್ತೀಯಾ?
ಸರಿ, ಮಮ್ಮ ಕೊಡವ ಗಿಫ್ಟು.
ಸರಿ, ಇದು ಇದು ಸರಿ, ಇದು ಸರಿ, ಇದು ಬೊಮ್ಮ, ಇದು ಪಪ್ಪ.
ಅಯ್ಯೋ, ಸುಮ್ಮ ಕೊಡಿಸ್ರಯ್ಯ. ಸರಿ, ಪಪ್ಪ ಏನ್ ಗಿಫ್ಟ್ ಕೊಡ್ಸುತ್ತೆ ಕೇಳು ನನಗಿವತ್ತು. ಕೇಳ್ತೀರಿ?
ಇದು ಪಪ್ಪ ಚಿಕ್ಕ, ಇದು ಪಪ್ಪ ಚಿಕ್ಕ.
ಅದಲ್ಲ ಕಣವ ಗಿಫ್ಟು.
ಇದು ಎಷ್ಟು, ಇದು ಪಪ್ಪ ಚಿಕ್ಕ ಬುತ್ತಮಾಯ.
ಇವಾಗೇನು ನಂಗೆ ಡುನ್ನ ಗಿಫ್ಟ್ ಕೊಡಿಸ್ತೀಯಾ ಕೊಡ್ಸಲ್ವಾ?
ಹ್ಞೂ.
ಕೊಡಿಸ್ತೀಯಾ? ಏನು ಕೊಡಿಸ್ತೀಯಾ?
ಅಲ್ಲೇ.
ಏನು ಮಾಡ್ತಾಯಿದ್ದೆ? ಟೀ ಶರ್ಟಿಗೆಲ್ಲ ಯಾಕೆ ಬಿಟ್ಕೊಂಡಿದ್ಯಾ? ಬಾಯಲ್ಲಿ ಮಗಳೇ, ನನ್ನಿಂದಕ್ಕೆ ಯಾಕೆ ಹೋಗಿದ್ಯಾ? ನನ್ನ ಕಾಸಂದು ಯಾಕೆ ಕೂತಿದ್ಯಾ? ಹಾಂ, ಬೈ ಕಡೆಗೆ. ನಾನೇನು ಮಾಡಲ್ಲ, ಬಾ ಮುದ್ದು, ಬಾ ಈ ಕಡೆ ಬಾ, ಮುಂದೆ ಬಾ, ಬಾ ಮುಂದೆ ಬಾ, ಈ ಕಡೆ ಬಾ, ಮುಂದೆ ಬಾ.
ಮುಂದೆ ಬಾರೆ ಬಿಡು, ನನ್ನ ಕಾಸಂದಿಲ್ಲ ಬಾ ಬಿಡು. ಏನ್ ನಿಂದು? ಏ ಏ ಏ, ಎಲ್ಲಿ ಓಡ್ತಾ ಇದೆಯಾ? ಎಲ್ಲಿ ಓಡ್ತಾ ಇದೆಯಾ? ಏನು ಮಾಡ್ತಾ ಇದ್ದೆ? ಮಾಡ್ತಿದ್ಯಾ ಚರಿ? ನಾನು sambar ಮಾಡೋಣ ಅಂತ ಕಾಯೆಲ್ಲ ಹಾಕೊಂಡು ಖಾರಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ.
ನಾನು ತಾಡಿದ್ದೀನಿ.
ನೀನು ಖಾರಕ್ಕೆ ರೆಡಿ ಮಾಡ್ತಿದ್ಯಾ? ಅದೇನು ಕಾಳು ಹೇಳು?
ಬಟ್ಟೆ ತಾಳು.
ಮೊಳಕೆ ಕಾಳು ಗೊತ್ತಾ ನಿಂಗೆ? ಮೊಳಕೆ ಕಾಳು sambar ಮಾಡ್ತಾಯಿದ್ದೀನಿ. ಇದರಲ್ಲಿ ಏನೇನು ಕಾಳು ಇದೆ ಗೊತ್ತಾ? ಕಡಲೆಕಾಳು, ಹೆಸರು ಕಾಳು, ಹೆಸರು ಬೇಳೆ, ಹೆಸರು ಕಾಳು, ಹುರುಳಿಕಾಳು ಅಷ್ಟೇ. ಓಕೆ, ಈಟ್ ಮಾಡು. ಮಧ್ಯಾಹ್ನ ಇವಾಗ sambar ಮಾಡಬೇಕು. ಅನ್ನ ಆಯಿತು, ಇವಾಗ sambar ಮಾಡೋಣ. ರೆಡಿ ಮಾಡಿಕೊಂಡೆ ಖಾರಕ್ಕೆ, ಒಗ್ಗರಣೆಗೆ ಎಲ್ಲ. ಇನ್ನು sambar ಮಾಡಬೇಕು. ಸರಿ, ಏನು ಮಾಡ್ತಿದ್ದೀನಿ ನೀನು ನನಗೆ?
ನಾನು ಇಟ್ಟು ಬರ್ತೀನಿ.
ಮೊಮ್ಮಗೆ ಹೆಲ್ಪ್ ಮಾಡ್ತಿದ್ಯಾ? ಕೈ ಸುಟ್ಕೊಂಡ್ರೆ ಒಗ್ಗರಣೆ ಹಾಕ್ತಿದ್ರೆ ಮನ್ ಬಂದು ಅಲ್ಲಾಡಿಸ್ತಾಳೆ ಸೌಟ. ಸಪ್ಪೆ ಆಯ್ತಾ? ಉಪ್ಪಾಕ್ಲಾ? ಟೇಸ್ಟ್ ವೈಸು ಹೇಳ್ಬೇಕು ತಾನೆ ಅವಳಿಗೆ.
ಹೇಳ್ದೆ ಕೇಳಲಿಲ್ಲ.
ಸರಿ, ಏನಿದೆಲ್ಲ ಆಟ ಸಾಮಾನು? ನನ್ನ ಮನೆ ಕಸ ಗುಡಿಸಿ ಊಟ ಮಾಡಿ. ಹಾ, ಬಾಯಿಗೆ ಹಾಕ್ಬೇಡ, ತಗಿ.
ಏಯ್, ನಾನು ನಿಂಗೇನು ಹೇಳಿದ್ದು?
ಏನ್ ಸರಿ ಇದೆಲ್ಲ? ಹೋಗು, ಸ್ನಾನ ಮಾಡೋಣ ಹೋಗು. ಇಟ್ಬಿಟ್ಟು ಬರೋ, ಎಲ್ಲ ತುಂಬು ತುಂಬಿಟ್ಟು.
ಎಲ್ಲ ತುಂಬು.
ಅಲ್ಲ, ಇವಳು ಎಲ್ಲ ಸಾಮಾನು ಹೊರಗಡೆ ಇಟ್ಬಿಟ್ಟು ಅವಳು ಕೂತವಳ. ಹೋಗು. ಗುಮ್ಮ ಬತ್ತೈತಿ ಸ್ಲೋಲಿ, ಗುಮ್ಮ ಬತ್ತೈತಿ ಸ್ಲೋಲಿ, ಗುಮ್ಮ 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 ಬಂತು ಮುದ್ದು ಗುಮ್ಮ. ಇದು ಮುದ್ದು ಗುಮ್ಮದಾಟ. ಸ್ಲೋಲಿ ಬತ್ತೈತೆ ಗುಮ್ಮ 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 ಬಂತು ಗುಮ್ಮ ಗುಮ್ಮ. ಏ ಪಾಪ, no, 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 ಗುಮ್ಮ ಗುಮ್ಮ, ಗೋ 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 ಗೋ. ನೈಟ್ ಊಟ ಚಪಾತಿಗೆ ಏನು sambar ಪಾಪ? ಮೊಳಕೆ ಕಾಳಿನ sambar. ಅದು ಸ್ವಲ್ಪ ಗಟ್ಟಿ ಇದೆ ಪಲ್ಯ ಥರ. ಮಣೆನೂ ಕಿತ್ಕೊಂಡು ಕವರು ಕಿತ್ಕೊಂಡು ನನ್ನ ನೆಲದಲ್ಲಿ ಅರಿ ಹೆಂಗೆ ಮಾಡೋಳೆ. ಹಾಂ, ಇದು ನಮ್ಮನೆ ಕತೆ, ಇದು ನನ್ನ ಮಗಳು ಕತೆ. ಚಪಾತಿ ಅರಿತಾವಳು. ನಾನು ಇದ್ರಲ್ಲಿ ಮಾಡೋದು, ನೀನು ಅದ್ರಲ್ಲಿ ಮಾಡ್ತೀಯಾ? ಏನಿದು? ಹಾಂ, ಮತ್ತು ನೀನು ಅಡುಗೆ ತಿಂಡಿ ಮಾಡೋದಾದ್ರೆ ನನಗೆ ಕೂರಿಸ್ಬಿಡು ಆರಾಮಾಗಿ, ನೀನು ಅಡುಗೆ ತಿಂಡಿ ಮಾಡಿಕೊಡು ಮುದ್ದು, ಓಕೆನಾ? ನಂಗೆ ಅಡುಗೆ ತಿಂಡಿ ಮಾಡ್ಕೊಡ್ತೀಯಾ? ಓಕೆ ಹಂಗಾರೆ ಪಪ್ಪ ಅಡುಗೆ ತಿಂಡಿ ಮಾಡ್ಕೊಡ್ತಾಳಂತೆ. ಅವಳಿಗೆ ನಿಂಗೆ ಏನೇನು ವೆರೈಟಿ ಬೇಕು ಲೀಸ್ಟ್ ಕೊಡು. ಸರಿ, ನಿಂಗೆ ಏನೇನು ಅಡುಗೆ ಮಾಡೋಕ್ಕೆ ಬರುತ್ತೆ?
ಇದು ಚಪಾತಿ ಮಾಡಕ್ಕೆ ಮಾಡಕ್ಕೆ ಆಮೇಲೆ ರೊಟ್ಟಿ ಮಾಡಕ್ಕೆ ಮಾಡ್ತಾರೆ, ಆಮೇಲೆ ಎಲ್ಲ ಮಾಡಕ್ಕೆ ಮಾಡಕ್ಕೆ ನನಗೆ.
ಹಾಂ, ಚಪಾತಿ ಮಾಡೋಕ್ಕೆ ಬರುತ್ತೆ, ರೊಟ್ಟಿ ಮಾಡೋಕ್ಕೆ ಬರುತ್ತೆ, ಆಮೇಲೆ ಎಲ್ಲ ಮಾಡೋಕ್ಕೆ ಬರುತ್ತೆ.
ಅಯ್ಯೋ ಅಯ್ಯೋ ನಂದು.
ಆ ಚಪಾತಿ ಮಾಡೋದು ಕವರ್ನೇ ಆಡ್ಸಿದ್ಲು, ಮಾಡೋಕ್ಕೆ ಬರುತ್ತೆ ನನಗೆ.
ಕೊಡು ಕೊಡು ಕೊಡು.
ಅಯ್ಯೋ ಕತೆ ಸರಿ. ಚಪಾತಿ ಪಲ್ಯ ಚೆನ್ನಾಯ್ತಾ? ಮೊಳಕೆ ಕಾಳಿಂದು ಸೂಪರಾ? ಕಾಂಬಿನೇಷನ್ ಚೆನ್ನಾಯ್ತಲ್ಲ ಪಾಪ?
ಹ್ಞೂ.
ಓಕೆ ಗೈಸ್, ನೋಡಿ ಚಪಾತಿ ಮೊಳಕೆ ಕಾಳಿನ sambar ಥರ ಮಾಡಿದೆ. ಜಾಸ್ತಿ ಇತ್ತಲ್ಲ ಮೊಳಕೆ ಕಾಳು, ಅದು ಪಲ್ಯ ಥರ ಆಗೋಯ್ತು, ಬಟ್ ಸೂಪರಾಗೈತೆ. ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ, ಊಟ ಮಾಡ್ತಾಯಿದ್ವಿ. ಇವತ್ತಿನ ದಿನ ಮುಗೀತು. ಓಕೆ, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಂಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಹಂಗೆ ಒಂದು ಲೈಕ್ ಕೊಡಿ ಇಷ್ಟ ಆಯಿತು ವೀಡಿಯೋ ಅಂತ ಅಂದರೆ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.